Shreevari Kannada vykarana ತರಗತಿಗೆ ಸ್ವಾಗತ. ಆರನೇ ತರಗತಿಯ ತಿಳಿ ಕನ್ನಡದ ಪಾಠ Malerayana Huttu. ಈ ಪಾಠವನ್ನು ಬರೆದವರು ಬಿ ಎಸ್ ಪಾಂಡುರಂಗರಾವ್. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಭೂದೇವಿಯ ಗೋಳು ಎಲ್ಲಿಗೆ ಮುಟ್ಟಿತು? ಭೂದೇವಿಯ ಗೋಳು ಆಕಾಶವನ್ನು ಮುಟ್ಟಿತು. ಲೋಕವೆಲ್ಲ ಏಕೆ ನಡುಗಿತು? ಲೋಕವೆಲ್ಲ ಏಕೆ ನಡುಗಿತು? ಸೂರ್ಯನ ಒಂದು ಸಲ ತಿರ್ರನೆ ತಿರುಗಿದ ಕೂಡಲೇ ಲೋಕವೆಲ್ಲ ನಡುಗಿತು. ಸೂರ್ಯ ಒಂದು ಸುತ್ತು ಸುತ್ತಿದ ತಕ್ಷಣ ಲೋಕವೆಲ್ಲ ನಡುಗುತ್ತೆ. ಸಮುದ್ರ ರಾಜ ಚೀರತೊಡಗಿದ್ದೇಕೆ? ಸಮುದ್ರ ರಾಜ ಯಾಕೆ ಕಿರ್ಚ್ತಾ ಇದ್ದ? ಸೊ ಸೂರ್ಯನ ಕಿರಣಗಳ ಕಾವಿನಿಂದ ಮೈಯೆಲ್ಲ ಕುದಿದು ಸಮುದ್ರ ರಾಜ ನೋವಿನಿಂದ ಚೀರತೊಡಗಿದನು. ಅಂದರೆ ಸೂರ್ಯನ ಒಂದು ಕಿರಣಗಳಿಂದ ಸಮುದ್ರದ ನೀರು ಕುದಿಯುತ್ತೆ. ಸೊ ಅದರ ಒಂದು ನೋವಿನಿಂದ ಸಮುದ್ರ ರಾಜ ಕಿರ್ಚ್ತಾನೆ. ಮೋಡಣ್ಣ ಸೂರ್ಯನನ್ನು ಮರೆ ಮಾಡಿದಾಗ ಏನಾಯಿತು? ಮೋಡಣ್ಣ ಸೂರ್ಯನನ್ನು ಮರೆ ಮಾಡಿದಾಗ ಭೂದೇವಿಗೆ ಸೂರ್ಯನಿಂದ ಬರುತ್ತಿದ್ದ ಬೆಳಕು ನಿಂತಿತು. ಗಿಡ ಮರಗಳು ಬಾಡಿ ಮುದುಡಿದವು. ಮನುಷ್ಯ ಪ್ರಾಣಿಗಳು ಸಾಯುವಂತಾದರು. ಸೂರ್ಯ ಮೋಡಣ್ಣ ಸೂರ್ಯನನ್ನು ಮರೆಮಾಚಿದ್ರೆ ಏನೇನಾಗುತ್ತೆ ಅನ್ನೋದು ಒಂದು. ಮೋಡಣ್ಣನಿಗೆ ಬುದ್ಧಿ ಕಲಿಸಲು ಸೂರ್ಯ ಯಾರಲ್ಲಿ ಕೇಳಿಕೊಂಡನು? ಮೋಡಣ್ಣನಿಗೆ ಬುದ್ಧಿ ಕಲಿಸಲು ಸೂರ್ಯ ಗಾಳಿರಾಯನಲ್ಲಿ ಕೇಳಿಕೊಂಡನು. ಮೋಡನಿಗೆ ಬುದ್ಧಿ ಹೇಳೋಕ್ಕೋಸ್ಕರ ಸೂರ್ಯ ಯಾರನ್ನ ಸಹಾಯ ಕೇಳ್ದ ಅಂದರೆ ಗಾಳಿಯ ಒಂದು ಸಹಾಯವನ್ನು ಕೇಳ್ತಾನೆ. ನದಿ ಹೇಗೆ ಹುಟ್ಟಿತು? ಗಾಳಿರಾಯ ಮೋಡಣ್ಣನನ್ನು ಬೆನ್ನಟ್ಟಿ ನೂರಾನೆ ಗಾತ್ರದ ಬೆಟ್ಟಕ್ಕೆ ಡಿಕ್ಕಿ ಹೊಡೆಸಿದ. ನೋವಿನಿಂದ ಆ ನೋವಿನಿಂದ ಮೋಡಣ್ಣನು ಅಳತೊಡಗಿದನು. ಅವನ ಅಳುವಿನ ನೀರು ಬೆಟ್ಟದಿಂದ ನದಿಯಾಗಿ ಜಾರಿತು. ಸಮುದ್ರ ರಾಜ ಯಾರಿಗೆ ಭಯಪಡುತ್ತಾನೆ? ಸಮುದ್ರ ರಾಜ ಸೂರ್ಯನಿಗೆ ಮಾತ್ರ ಅವನು ಭಯಪಡುತ್ತಾನೆ. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಭೂದೇವಿಯ ಅಳುವನ್ನು ಕಂಡ ಸೂರ್ಯ ಏನು ಮಾಡಿದ? ಭೂದೇವಿಯ ಅಳುತ್ತಿರುವುದನ್ನು ನೋಡು ಸೂರ್ಯ ಏನು ಮಾಡ್ತಾನೆ? ಸೂರ್ಯನು ಭೂದೇವಿಯ ಅಳುವಿಗೆ ಸಮುದ್ರ ರಾಜನೇ ಕಾರಣ ಎಂದು ತಿಳಿದುಕೊಂಡನು. ಸೂರ್ಯ ಅನ್ಕೊಳ್ತಾನೆ ಭೂದೇವಿಯ ಒಂದು ಅಳಕ್ಕೆ ಕಾರಣ ಸಮುದ್ರ ಇರಬೇಕು, ಸಮುದ್ರ ರಾಜ ಇರಬೇಕು ಅಂತ ಅನ್ಕೊತಾನೆ. ಸೂರ್ಯ ಅವನ ಮೇಲೆ ಕಿಡಿ ಕಿಡಿಯಾದ. ಅಂದರೆ ಸೂರ್ಯ ಸಮುದ್ರ ರಾಜನ ಸಮುದ್ರದ ಮೇಲೆ ಕಿಡಿಗಳನ್ನು ಕಾರ್ತಾನೆ, ಕಿಡಿಗಳನ್ನು ಬಿಡ್ತಾನೆ, ಅಂದರೆ ಕಿರಣಗಳನ್ನು ಚೆಲ್ತಾನೆ. ಸೂರ್ಯ ಸಮುದ್ರ ರಾಜನ ಮೇಲೆ ಒಂದು ಸಲ ತೆರ್ರನೆ ತಿರುಗಿದ. ಅವನ ತಿರುವಿಗೆ ಲೋಕಗಳು ನಡುಗಿದವು. ಸೂರ್ಯ ಒಂದು ಸುತ್ತು ಸುತ್ತ ತಕ್ಷಣ ಈ ಲೋಕನೇ ನಡುಗುತ್ತೆ.
ಯಾಕಂದರೆ ಈ ಲೋಕಕ್ಕೆ ಸೂರ್ಯನೇ ಬೇಕು. ಸೂರ್ಯ ಇಲ್ಲದೇ ಇದ್ದರೆ ಎಲ್ಲರೂ ಯಾರೂ ಇರೋದಿಲ್ಲ. ಸೊ ಮೋಡ ಹೇಗೆ ಹುಟ್ಟಿಕೊಂಡಿತು? ಕ್ಲೌಡ್ಸ್, ಮೋಡ ಯಾವ ರೀತಿಯಾಗಿ ಹುಟ್ಟಿಕೊಂಡು ಹುಟ್ಟಿಕೊಂಡಿತು? ಬಿಸಿಲಿನ ತಾಪಕ್ಕೆ ಸೂರ್ಯ ಸಮುದ್ರ ರಾಜನ ಬೆವರಿನ ನೀರು ಹಬೆಯಾಗಿ ಹೊರಟಿತು. ಅಂದರೆ ಬಿಸಿಲಿನ ಒಂದು ತಾಪಕ್ಕೆ ಏನಾಗುತ್ತೆ, ಸಮುದ್ರ ರಾಜನಲ್ಲಿರುವ ನೀರೇನಾಗುತ್ತೆ, ಹಬೆಯಾಗಿ ಹೋಗುತ್ತೆ. ಆವಿಯಾಗಿ ಹೋಗಿ ಆಕಾಶದಲ್ಲಿ ಒಂದು ಕಡೆ ಸೇರತೊಡಗಿತು. ಆವಿಯಾದ ನೀರು ಆಕಾಶದಲ್ಲಿ ಒಂದು ಕಡೆ ಹೋಗಿ ಸೇರುತ್ತೆ. ಸ್ವಲ್ಪ ಸಮಯದ ನಂತರ ಬೆಟ್ಟಗಳ ಸಾಲಿನಂತೆ ಕಪ್ಪಗೆ ಹೆಪ್ಪುಗಟ್ಟಿತು. ಹೀಗೆ ಮೋಡ ಹುಟ್ಟಿತು. ಸೂರ್ಯ ಕೋಪ ಮೋಡದತ್ತ ತಿರುಗಲು ಕಾರಣವೇನು? ಸೂರ್ಯನ ಒಂದು ಕೋಪ ಸಮುದ್ರ ರಾಜನ ಮೇಲೆ ಇತ್ತು, ಆಮೇಲೆ ಮೋಡದತ್ತ ತಿರುಗಿತು ಯಾಕೆ ಅಂತ. ಮೋಡಣ್ಣ ಸೂರ್ಯನನ್ನು ತನ್ನ ಮೈಯಿಂದ ಮರೆ ಮಾಡಿದ. ಮೋಡಣ್ಣ ಇದ್ದಾನಲ್ವ, ಅವನು ಸೂರ್ಯನನ್ನು ಮರೆ ಮಾಡ್ತಾನೆ. ಭೂದೇವಿಗೆ ಸೂರ್ಯನಿಂದ ಬರುತ್ತಿದ್ದ ಬೆಳಕು ನಿಂತಿತು. ಗಿಡಮರಗಳು ಬಾಡಿ ಮುದುಡಿದವು. ಮನುಷ್ಯ ಪ್ರಾಣಿಗಳು ಸಾಯುವಂತ ಸಾಯುವಂತಾಯಿತು. ಆದ್ದರಿಂದ ಸೂರ್ಯನ ಕೋಪ ಮೋಡದತ್ತ ತಿರುಗಿತು. ಯಾಕೆಂದರೆ ಸೂರ್ಯನನ್ನು ಮೋಡಗಳು ಮುಚ್ಕೊಂಡಿರೋದ್ರಿಂದ ಭೂಮಿಗೆ ಬೆಳಕು ಬರೋದಿಲ್ಲ. ಸೊ ಬೆಳಕು ಇಲ್ಲಾಂದರೆ ಗಿಡ ಮರಗಳು ಬಾಡುತ್ತೆ, ಮತ್ತು ಮನುಷ್ಯರು ಪ್ರಾಣಿ ಪಕ್ಷಿಗಳು ಸಾಯುವಂಥ ಒಂದು ಪರಿಸ್ಥಿತಿಗೆ ಬರ್ತಾರೆ. ಅದಕ್ಕೋಸ್ಕರ ಸೂರ್ಯನಿಗೆ ಮೋಡದ ಮೇಲೆ ಕೋಪ ಬರುತ್ತೆ. ಗಾಳಿ ಮೋಡಣ್ಣನ ಮೋಡಣ್ಣನನ್ನು ಎಲ್ಲೆಲ್ಲಿ ಓಡಿಸಿತು? ಗಾಳಿ ಮೋಡಣ್ಣನನ್ನು ಎಲ್ಲೆಲ್ಲಿ ಓಡಿಸುತ್ತೆ? ಗಾಳಿ ಮೋಡಣ್ಣನನ್ನು ಬೆನ್ನಟ್ಟಿ ನೂರಾನೆ ಗಾತ್ರ ಆಕಾರದ ಬಂಡೆಗಳ ಬೆಟ್ಟಕ್ಕೆ ಮೋಡಣ್ಣನನ್ನು ಡಿಕ್ಕಿ ಹೊಡೆಸಿತು. ಕಲ್ಲು ಬಂಡೆಗೆ ಮೋಡನನ್ನು ಡಿಕ್ಕಿ ಹೊಡೆಸುತ್ತೆ. ಯಾರು? ಗಾಳಿ. ಗಾಳಿ ಓಡಿಸ್ಕೊಂಡು ಬರುತ್ತೆ. ಯಾರನ್ನ? ಮೋಡನ. ಗಾಳಿ ಮೋಡಗಳ ಯುದ್ಧದಿಂದ ಕೊನೆಗೆ ಯಾವ ಹಾಡು ಹುಟ್ಟಿತು? ಗಾಳಿ ಮೋಡಗಳ ಯುದ್ಧ ಯುದ್ಧದಿಂದ ಕೊನೆಗೆ ಈ ಹಾಡು ಹುಟ್ಟಿತು. ಹುಯ್ಯು ಹುಯ್ಯು ಮಳೆರಾಯ ಹೂವಿನ ತೋಟಕ್ಕೆ ನೀರಿಲ್ಲ, ಬಾರೋ ಬಾರೋ ಮಳೆರಾಯ ಬಾಳೆಯ ತೋಟಕ್ಕೆ ನೀರಿಲ್ಲ. ಈ ಒಂದು ಪದ್ಯ ಹುಟ್ಟಿಕೊಂಡಿತು. ಯಾರು ಯಾರಿಗೆ ಹೇಳಿದರು ತಿಳಿಸಿ. ಮಗು ನೋಡು ಸೂರ್ಯ ನನಗೆ ಹಾಗೆ. ಈ ಮಾತನ್ನು ಸಮುದ್ರ ರಾಜನು ಮೋಡಣ್ಣನಿಗೆ ಹೇಳಿದನು. ಮಗು ನೋಡು ಸೂರ್ಯ ನನ್ನ ಹಾಗೆ ಅಂತ ಯಾರು ಹೇಳ್ತಾರೆ? ಸಮುದ್ರ ರಾಜ ಮೋಡಣ್ಣನಿಗೆ ಹೇಳ್ತಾನೆ. ಆನೆಯ ಮುಂದೆ ಆಡೆ. ಈ ಮಾತನ್ನು ಸೂರ್ಯ ತನ್ನ ಮನಸ್ಸಿನಲ್ಲಿ ಅಂದುಕೊಂಡನು. ಈ ಪಾಠವನ್ನು ಓದಿದ್ರೆ ನಿಮಗೆ ಗೊತ್ತಾಗುತ್ತೆ ಈ ಒಂದು ಪದ ವಾಕ್ಯ ಎಲ್ಲಿ ನಾವು ಬಳಸ್ತೀವಿ ಅಂತ.
ದುರುಳರಿಬ್ಬರನ್ನು ನೋಡಿಕೋ. ಈ ಮಾತನ್ನು ಸೂರ್ಯನು ಗಾಳಿರಾಯನಿಗೆ ಹೇಳಿದನು. ಬಿಟ್ಟ ಸ್ಥಳ ತುಂಬಿರಿ. ಸೂರ್ಯ ಬೆಂಕಿಯ ಮುದ್ದೆ. ಸೂರ್ಯನ ಕಿರಣಗಳೇ ಬಿಸಿಲು. ಭೂದೇವಿಗೆ ಸೂರ್ಯನಿಂದ ಬರುತ್ತಿದ್ದ ಬೆಳಕು ನಿಂತಾಗ ಗಿಡಮರಗಳು ಬಾಡಿ ಮುದುಡಿದವು. ಗಾಳಿರಾಯ ಮೋಡಣ್ಣನನ್ನು ಬೆಟ್ಟಕ್ಕೆ ಡಿಕ್ಕಿ ಹೊಡೆಸಿದ. ಆಕಾಶದಿಂದ ಮಳೆಯಾಗಿ ಸುರಿದ ನೀರು ಹೊಳೆಯಾಗಿ ಹರಿಯಿತು. ಬಾರೋ ಬಾರೋ ಮಳೆರಾಯ, ಬಾಳೆಯ ತೋಟಕ್ಕೆ ನೀರಿಲ್ಲ. ಸ್ವಂತ ವಾಕ್ಯದಲ್ಲಿ ಬಳಸಿ. ಪ್ರವಾಹ. ಪ್ರವಾಹ ಬಂದಾಗ ಅನೇಕ ಜನರು ನೀರಿನಲ್ಲಿ ಕೊಚ್ಚಿಕೊಂಡು ಹೋಗುತ್ತಾರೆ. ಹಾವಳಿ. ನಮ್ಮ ನಗರದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಕಾಂತಿ. ಮುಖದಲ್ಲಿನ ಕಾಂತಿ ಎದ್ದು ಕಾಣುತ್ತಿದೆ. ವಿಚಿತ್ರ. ಕೆಲವೊಂದು ಸಲ ಜನರು ವಿಚಿತ್ರವಾಗಿ ವರ್ತಿಸುತ್ತಾರೆ. ಹಿಂಬಾಲಿಸು. ಆಟದ ಸಮಯದಲ್ಲಿ ಮಕ್ಕಳು ಶಿಕ್ಷಕರನ್ನು ಹಿಂಬಾಲಿಸುತ್ತಾರೆ. ಇದೇ ರೀತಿಯಾಗಿ ನೀವು ಸಹ ಸ್ವಂತ ವಾಕ್ಯದಲ್ಲಿ ಓನಾಗಿ ಬರೀಬಹುದು, ಇದೇ ಬರೀಬೇಕು ಅಂತ ಏನಿಲ್ಲ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಧನ್ಯವಾದಗಳು.